ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅದು ಯಾವುದಪ್ಪ ಅಂದರೆ ಏರ್ ಇಂಡಿಯಾದಲ್ಲಿ ನೇರ ನೇಮಕಾತಿ ಆರಂಭವಾಗಿವೆ. ಇಲ್ಲಿ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರು ಹಾಗೂ ಇನ್ನೂ ಅನೇಕ ಕಡೆ ಇದೆ. 10+2 ಪಾಸ್ ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ. ಪ್ರತಿ ತಿಂಗಳಲ್ಲಿ ನೇರ ನೇಮಕಾತಿ ಆಗುತ್ತವೆ 14, 15ನೇ ತಾರೀಕಿನಿಂದ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುತ್ತೆ ಬೆಲ್ ಐಕನ್ ಹಾಕಿಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಜಾಬ್ ಮಾಹಿತಿ ಈಸಿಯಾಗಿ ಪಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ ಬನ್ನಿ. ಇದು ಏರ್ ಇಂಡಿಯಾ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. www.airindia.in ಅಂತ ಇದೆ. ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ಫ್ರೆಂಡ್ಸ್. ಇವಾಗ ಅಫಿಷಿಯಲ್ ಕಡೆ ಬಂದಂಥ ಇನ್ಫಾರ್ಮೇಷನ್ ಯಾವ ರೀತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ. ಇದು ಏರ್ ಇಂಡಿಯಾದ ಅಫಿಷಿಯಲ್ ಕಡೆಯಿಂದ ಬಂದಂಥ ಇನ್ಫಾರ್ಮೇಷನ್ ಇದೆ. ಏರ್ ಇಂಡಿಯಾ ಏವಿಯೇಷನ್ ಲಿಮಿಟೆಡ್ ಕೊಟ್ಟಿದ್ದಾರೆ. A wholly owned subsidiary Air India Limited ಕೊಟ್ಟಿದ್ದಾರೆ. ಇಲ್ಲಿ ವಾಕ್ ಇನ್ ಇಂಟರ್ವ್ಯೂ ಕೊಟ್ಟಿದ್ದಾರೆ 14, 15 ಆಫ್ ಎವ್ರಿ ಮಂತ್. ಅಂದರೆ ಪ್ರತಿ ತಿಂಗಳು 14, 15 ತಾರೀಕಿಲ್ಲಿ ಇಂಟರ್ವ್ಯೂ ಇರುತ್ತವೆ. ಇಂಟ್ರೆಸ್ಟ್ ಇದ್ದವರು ಹೋಗಿ ಇಂಟರ್ವ್ಯೂ ಹೋಗ್ಬೇಕಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಓಕೆ, ಇವಾಗ ಇನ್ನೂ ಅನೇಕ ಮಾಹಿತಿ ಇದೆ. ಅದ್ರ ಫಸ್ಟ್ ಶಾರ್ಟ್ ಇನ್ಫಾರ್ಮೇಷನ್ ನೋಡ್ಕೊಂಬರೋಣ ಯಾವ ರೀತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಏರ್ ಇಂಡಿಯಾ ನೇಮಕಾತಿ 2022 ಕಮಾಂಡರ್ ಮತ್ತು ಇತರೆ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏರ್ ಇಂಡಿಯಾ ನೇಮಕಾತಿ 2022 ಕಮಾಂಡರ್ ಮತ್ತು ಇತರೆ ಹುದ್ದೆಗಳಿಗೆ ಒಟ್ಟು ಖಾಲಿ ಹುದ್ದೆಗಳಿಗೆ ವಿವಿಧ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಸಂದರ್ಶನ ದಿನಾಂಕ ಪ್ರತಿ ತಿಂಗಳು 14 ಮತ್ತು 15ನೇ ತಾರೀಕಿನ ದಿನಾಂಕದಂದು AL ನೇಮಕಾತಿ ಅಧಿಸೂಚನೆಯನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಂಡು ಕೊಟ್ಟಿದ್ದಾರೆ. ವೆಬ್ಸೈಟ್ ಬಂದ್ಬಿಟ್ಟು www.airindia.in ಅಂತ ಇದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಏರ್ ಇಂಡಿಯಾ ನೇಮಕಾತಿ 2022 ಅಲಯನ್ಸ್ ಏರ್ ಇಂಡಿಯಾ ಏವಿಯೇಷನ್ ಲಿಮಿಟೆಡ್ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಲು ಹೊಸ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಕಂಪನಿಯು ಅಗತ್ಯ ಆಧಾರದ ಮೇಲೆ ಇದು ಕಮಾಂಡರ್ ಮತ್ತು first officer, senior first officer ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿ ಆಹ್ವಾನಿಸುತ್ತದೆ. ಏರ್ ಇಂಡಿಯಾ ಅಧಿಸೂಚನೆ ಪ್ರಕಾರ ಈ ಖಾಲಿ ಹುದ್ದೆಗಳನ್ನು AAL ಹುದ್ದೆಗೆ ನಿಯೋಜಿಸಲಾಗಿದೆ. ವಾಕಿನ್ ಇಂಟರ್ವ್ಯೂ ಮೂಲಕ ವಿವಿಧ ಅಭ್ಯರ್ಥಿಗಳನ್ನು ನೇಮಿಸಿಕೊಳ್ಳಲಾಗುವುದು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಉದ್ಯೋಗವನ್ನು ಬಯಸುವ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಕೊಟ್ಟಿದ್ದಾರೆ ಅಲಯನ್ಸ್ ಏರ್ ಏವಿಯೇಷನ್ ನೇಮಕಾತಿ 2022ರ ವಿವರಗಳು. ಇಲ್ಲಿ ಸಂಸ್ಥೆ ಹೆಸರು ಕೊಟ್ಟಿದ್ದಾರೆ. ಅಂದರೆ ಅಲಯನ್ಸ್ ಏರ್ ಇಂಡಿಯಾ ಏವಿಯೇಷನ್ ಲಿಮಿಟೆಡ್ ಕೊಟ್ಟಿದ್ದಾರೆ. ಆಮೇಲೆ ಕೆಲಸದ ಹೆಸರು ಕಮಾಂಡರ್ ಮತ್ತು ಮೊದಲ ಅಧಿಕಾರಿ ಹಾಗೂ ಹಿರಿಯ ಮತ್ತು ಪ್ರಥಮ ಅಧಿಕಾರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು ಬಂದ್ಬಿಟ್ಟು ಕಂಪನಿಯ ಅವಶ್ಯಕತೆಗಳನ್ನು ಆಧರಿಸಿ ಕೊಟ್ಟಿದ್ದಾರೆ. ಸಂಬಳ ಬಂದ್ಬಿಟ್ಟು ಇದರಲ್ಲಿ ಕೊಟ್ಟಿದ್ದಾರೆ.
ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅಲ್ಲಿ ಒಂದ್ಸರಿ ಸರಿ ಚೆಕ್ ಮಾಡ್ಕೊಳ್ಳಿ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಉದ್ಯೋಗ ಖಾಲಿವೆ ಅಂತ. ದೆಹಲಿಯಲ್ಲಿದೆ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್, ಮುಂಬೈ, ಚೆನ್ನೈನಲ್ಲಿ ಹುದ್ದೆಗಳು ಖಾಲಿವೆ. ಉದ್ಯೋಗ ಸ್ಥಳವಾಗಿದೆ ಅದು. ಫ್ರೆಂಡ್ಸ್, ಇದು ಅಧಿಸೂಚನೆ ದಿನಾಂಕ ಬಂದ್ಬಿಟ್ಟು ಓಪನ್ ಆಗಿದ್ದು 2/2/2022 ಆಗಿದೆ. ಸಂದರ್ಶನ ದಿನಾಂಕ 14, 15 ಕೊಟ್ಟಿದ್ದಾರೆ. ಅಂದರೆ ಪ್ರತಿ ತಿಂಗಳಲ್ಲಿ 14, 15ನೇ ತಾರೀಕಿನಿಂದ ಇಂಟರ್ವ್ಯೂ ಇರುತ್ತವೆ. ಇಲ್ಲಿ ವೆಬ್ಸೈಟ್ ಬಂದ್ಬಿಟ್ಟು ಆಗಲೇ ಹೇಳಿದ ರೀತಿ airindia.in ಅಂತ ಇದೆ. ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು ಯಾವುದು ಅಂತ ಹೇಳ್ತೀನಿ ಅವಾಗ. ಫ್ರೆಂಡ್ಸ್, ಇಲ್ಲಿ ಕಮಾಂಡರ್ ಮತ್ತು first officer, senior first officer ಹುದ್ದೆಗಳಿಗೆ ಅರ್ಹತೆಯ ಮಾನದಂಡ ಕೊಟ್ಟಿದ್ದಾರೆ. ಇನ್ನು ಶೈಕ್ಷಣಿಕ ಅರ್ಹತೆ ನೋಡಬೇಕಂದ್ರೆ ಅರ್ಜಿದಾರನು ಮಾನ್ಯತೆ ಪಡೆದ ಮಂಡಳಿಯಿಂದ 10+2 ಹೊಂದಿರಬೇಕು. ಆಮೇಲೆ ಶೈಕ್ಷಣಿಕ ಅರ್ಹತೆಗಾಗಿ ಜಾಹೀರಾತನ್ನು ಪರಿಸ್ಥಿತಿ ಕೊಟ್ಟಿದ್ದಾರೆ. ಅದನ್ನು ನೋಡೋಣ ಯಾವ ರೀತಿ ಇದೆ ಅಂತ. ಆಮೇಲೆ ಫ್ರೆಂಡ್ಸ್, ಇನ್ನು ವಯಸ್ಸಿನ ಮಿತಿ ನೋಡಬೇಕಂದ್ರೆ ಕಮಾಂಡರ್ ಹುದ್ದೆಗೆ 55 ವರ್ಷ, ಮೊದಲ ಅಧಿಕಾರಿ ಹುದ್ದೆಗೆ 45 ವರ್ಷ, ಹಿರಿಯ ಪ್ರಥಮ ಅಧಿಕಾರಿಗೆ 50 ವರ್ಷ. ವಯೋಮಿತಿ ಮತ್ತು ಸಲ್ಲಿಕೆಗಾಗಿ ಅದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇನ್ನು ಆಯ್ಕೆಯ ಪ್ರಕ್ರಿಯೆಯಲ್ಲಿ ಯಾವ ರೀತಿ ಇದೆ ಅಂದರೆ ಏರ್ ಇಂಡಿಯಾ ಆಯ್ಕೆಯ ವಾಕಿನ್ ಸಂದರ್ಶನ ಆಧಾರದ ಮೇಲೆ ನಡೆಯಲಿದೆ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇಲ್ಲ, ನೇರ ನೇಮಕಾತಿಯಾಗಿದೆ ಇದು. ಇಲ್ಲೂ ಇಂಟರ್ವ್ಯೂ ಮುಖಾಂತರ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಸಂದರ್ಶನ ಇದ್ದ ದಿನಾಂಕ ಇವಾಗ ಶೋ ಮಾಡಿದ್ದಾರೆ ನೋಡಿ. ಇಲ್ಲಿ ಡೇಟ್ ಇದೆ, ಇಲ್ಲಿ ಏನು ಅಂತ ಕೊಟ್ಟಿದ್ದಾರೆ. 4, 10, 15 every month. Please note the walk interview of the said position shall be conducted on the next available subsequent working day ಕೊಟ್ಟಿದ್ದಾರೆ. ಹಾಲಿಡೇ ಹೋದರೆ ಇಲ್ಲಿ ಪ್ಲೇಸ್ ಬಂದ್ಬಿಟ್ಟು Alliance Air Personnel Department, Alliance Bhavan, Domestic Terminal, IGI Airport, New Delhi ಎಂದು ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ಇನ್ಫಾರ್ಮೇಷನ್ ಯಾವ ರೀತಿ ಅಂತ ಶಾರ್ಟಾಗಿ ನೋಡೋಣ. ಇಲ್ಲಿ ಫ್ರೆಂಡ್ಸ್, ಆಗಲೇ ಹೇಳಿದ ರೀತಿಯಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ, 14, 15 ತಾರೀಕು ಎವ್ರಿ ಮಂತ್ ಅಂತೇಳಿ. ಇಲ್ಲಿ ಆಗಲೇ ಹೇಳಿದ ರೀತಿ ಪೋಸ್ಟ್ ಕೂಡ ಕೊಟ್ಟಿದ್ದಾರೆ, ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ನಂಬರ್ ಆಫ್ ವೇಕೆನ್ಸಿ ಕೊಟ್ಟಿದ್ದಾರೆ, ಪ್ಲೇಸ್ ಆಫ್ ಪೋಸ್ಟಿಂಗ್ ಕೊಟ್ಟಿದ್ದಾರೆ, ಕಮಾಂಡರ್ P1 ಕೊಟ್ಟಿದ್ದಾರೆ, including LTE TRI TRE rated on ATR family ಕೊಟ್ಟಿದ್ದಾರೆ. ಆಮೇಲೆ ಬೇಸ್ಡ್ ಆನ್ ಕಂಪನಿ ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಪ್ಲೇಸ್ ಬಂದ್ಬಿಟ್ಟು ಡೆಲ್ಲಿ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್, ಮುಂಬೈ, ಚೆನ್ನೈಯಲ್ಲಿ ಉದ್ಯೋಗ ಖಾಲಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ ಕೆಳಗಡೆ. Must follow PCI in 12 months, ATR 72 600 72 500 ಕೊಟ್ಟಿದ್ದಾರೆ. ಆಮೇಲೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಆಗಲೇ ರೀತಿ ಹೇಳ್ಬೇಕಾದ್ರೆ SS ಇದು ಇನ್ನು ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನು 10+2 ಪಾಸ್ ಆಗಬೇಕು, ವಿತ್ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಕೊಟ್ಟಿದ್ದಾರೆ. ಫ್ರಮ್ ರೆಕಗ್ನೈಸ್ಡ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೆಕ್ನಿಕಲ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದು ಯಾವುದಿದೆ ಅಂದರೆ ATPL ಕೊಟ್ಟಿದ್ದಾರೆ, DGCA ಕೊಟ್ಟಿದ್ದಾರೆ, ಆಮೇಲೆ ವ್ಯಾಲಿಡ್ ATR ಕೊಟ್ಟಿದ್ದಾರೆ, ವ್ಯಾಲಿಡ್ NMC PIC ಕೊಟ್ಟಿದ್ದಾರೆ, ಆಮೇಲೆ ಕರೆಂಟ್ ಕ್ಲಾಸ್ 1 ಮೆಡಿಕಲ್ ಕೊಟ್ಟಿದ್ದಾರೆ, ಆಮೇಲೆ ಕರೆಂಟ್ FRTO ಕೊಟ್ಟಿದ್ದಾರೆ, DGCA India ಅಂತ. ಇನ್ನೂ ಅನೇಕ ಮಾಹಿತಿ ಕೂಡ ಸ್ವಲ್ಪ ಓದ್ಕೊಳ್ಳಿ ಫ್ರೆಂಡ್ಸ್ ನೀವು ಅದನ್ನು. ಹಾಗೆ ಇಲ್ಲಿ ಕೆಳಗಡೆ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. Salary commander on joining salary will be ₹4,70,000 ₹4,17,000 only, subject to be cut due to Covid per month ಅಂತ ಕೊಟ್ಟಿದ್ದಾರೆ. ಇದು P1 ಅಂತ ಕೊಟ್ಟಿದ್ದಾರೆ. ಫ್ಲೈಯಿಂಗ್ ಡ್ಯೂಟೀಸ್ ಸ್ಯಾಲ್ರೀಸ್ 58,000, 5 ಲಕ್ಷ, ಸಾರಿ, 5,88,000 ಕೊಟ್ಟಿದ್ದಾರೆ. ಇದು ಟೋಟಲ್ ಸ್ಯಾಲ್ರಿ ಬಂದರು ಫ್ರೆಂಡ್ಸ್, ಸ್ಯಾಲ್ರಿ ಬಂದ್ಬಿಟ್ಟು ಒನ್ ಮಂತ್ಗೂ ಅಥವಾ ಒನ್ ಇಯರ್ಗಂತೂ ಕ್ಲಿಯರ್ ಆಗಿಲ್ಲ ಫ್ರೆಂಡ್ಸ್. ಇಲ್ಲಿ ಆಗಲೇ ಹೇಳಿದ ರೀತಿ ಫಸ್ಟ್ ಆಫೀಸರ್ P2 ಅಂತ ಕೊಟ್ಟಿದ್ದಾರೆ, senior first officer P2 ATR ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ನೇಮು, ಆಮೇಲೆ ವೇಕೆನ್ಸಿ ಪ್ಲೇಸ್ ಕೊಟ್ಟಿದ್ದಾರೆ. ಆಗಲೇ ಹೇಳಿದ ಇಲ್ಲಿ ಇಂಟರ್ವ್ಯೂ ಇರ್ತಕ್ಕಂಥ ಪ್ಲೇಸ್ ಕೊಟ್ಟಿದ್ದಾರೆ, ಡೆಲ್ಲಿ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಸ್ಯಾಲ್ರಿ ಇನ್ನೊಂದು ಸಾರಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಸರಿಯಾಗಿ. ಸ್ಯಾಲ್ರಿ ಲಿಮಿಟ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಆಫೀಸರ್ ಬಂದ್ಬಿಟ್ಟು 25,000 ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ 75,000 ಇದೆ. ಆಮೇಲೆ 2,12,000 ರೂಪಾಯಿ ಇದೆ. ಇದು ಕೋವಿಡ್ ಬಗ್ಗೆ ಕೊಟ್ಟಿದ್ದಾರೆ ಇದನ್ನು. ಫ್ರೆಂಡ್ಸ್, ಇಲ್ಲಿ ಏಜ್ ಕೂಡ ಕೊಟ್ಟಿದ್ದಾರೆ. ಅಪ್ಪರ್ ಏಜ್ ಲಿಮಿಟ್ ಬಂದ್ಬಿಟ್ಟು 45 ಇಯರ್ಸ್ ಕೊಟ್ಟಿದ್ದಾರೆ. Upper age limit senior first officer ಬಂದ್ಬಿಟ್ಟು 50 ಏಜ್ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಾವು ಇದನ್ನು ಇಂಟರ್ವ್ಯೂ ಹೋಗೋಕ್ಕಿಂತ ಮುಂಚೆ ಅವರು ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದನ್ನು ಫಾರ್ಮ್ ಫಿಲ್ಅಪ್ ಮಾಡ್ಕೊಂಡು ನೀವು ನೇರವಾಗಿ ಅಲ್ಲಿ ಹೇಳಿರ್ತಕ್ಕಂಥ ಪ್ಲೇಸ್ಗೆ ಇಂಟರ್ವ್ಯೂ ಕೊಡಬೇಕಂತ ಕೊಟ್ಟಿದ್ದಾರೆ. ಇದನ್ನು ವಿಡಿಯೋಗಳ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ಫಾರ್ಮನ್ನು. ಅಲ್ಲಿಂದ ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡಿ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಇರೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.